ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಒಂದು ಪ್ರಚಂಡಶಾಲಿಯಾದ ತಂತ್ರದ ಪ್ರಯೋಗವನ್ನು ತಿಳಿಸಿಕೊಡುತ್ತಿದ್ದೇವೆ. ಈ ತಂತ್ರವನ್ನು ನೀವು ಯಾವ ದಿನದಲ್ಲಾದರೂ ಸಹ ಮಾಡಬಹುದಾಗಿದೆ. ಈ ತಂತ್ರವನ್ನು ಒಂದು ಬಾರಿ ಪ್ರಯೋಗ ಮಾಡುವುದರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಶೀಘ್ರವಾಗಿ ಸಿದ್ಧಿಯಾಗುತ್ತವೆ. ನೀವು ಯಾವುದೇ ಕಾರಣದಿಂದ ಬೇಸತ್ತಿದ್ದರೆ ಈ ತಂತ್ರವನ್ನು ಒಮ್ಮೆ ಮಾಡಿ ನೋಡಿ, ನೀವು ಆ ಸಮಸ್ಯೆಯಿಂದ ಸುಲಭವಾಗಿ ಹೊರಬರುತ್ತೀರಿ. ಅದು ನಿಮ್ಮ ದಾಂಪತ್ಯ ಜೀವನವಾಗಿರಬಹುದು ಅಥವಾ ಮಕ್ಕಳ ಭವಿಷ್ಯದ ಬಗ್ಗೆ ಆಗಿರಬಹುದು, ನೀವು ಪ್ರೀತಿಸಿದವರ ಬಗ್ಗೆ ಆಗಿರಬಹುದು. ಇಂತಹ ಯಾವುದೇ ಸಮಸ್ಯೆಗಳಿದ್ದರೂ ಸಹ ನೀವು ಈ ತಂತ್ರವನ್ನು ಮಾಡಿದರೆ ನೀವು ಅದರಿಂದ ಹೊರಬರುತ್ತೀರಿ. ಹಾಗಾದರೆ ಈ ತಂತ್ರವನ್ನು ಮಾಡುವ ವಿಧಾನವನ್ನು ತಿಳಿಯೋಣ. ವೀಕ್ಷಕರೇ, ಈ ತಂತ್ರವನ್ನು ಮಾಡಲು ಎಕ್ಕದ ಎಲೆಯನ್ನು ತೆಗೆದುಕೊಳ್ಳಬೇಕು ಹಾಗೂ ಕೇವಲ 2 ಬೆಳ್ಳುಳ್ಳಿ ಎಸಳನ್ನು ತೆಗೆದುಕೊಳ್ಳಬೇಕು. ಬೆಳ್ಳುಳ್ಳಿ ಎಸಳನ್ನು ಎಕ್ಕದ ಎಲೆಯ ಮೇಲೆ ಇಟ್ಟು ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ ಅದನ್ನು ನೋಡುತ್ತಾ ನಾವು ತಿಳಿಸುವ ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು 51 ಬಾರಿ ಹೇಳಬೇಕು. ಶಕ್ತಿಶಾಲಿಯಾದ ಮಂತ್ರ ಹೇಗಿದೆ: ಓಂ ಸರ್ವಗಣಾಧಿಪತಯೇ ನಮಃ, ಓಂ ಸರ್ವಗಣಾಧಿಪತಯೇ ನಮಃ. ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು 51 ಬಾರಿ ಪಠಿಸಿದ ನಂತರ ಕೈ ಮುಗಿದು ಈ ಎಲೆಯನ್ನು ಮಡಚಿ ತಕ್ಷಣ ಹೊರಗಡೆ ತೆಗೆದುಕೊಂಡು ಹೋಗಿ ಯಾವುದಾದರೂ ಗಿಡದ ಕೆಳಗೆ ಹೂತು ಹಾಕಿಬಿಡಿ. ನಂತರ ಮನೆಗೆ ಬಂದು ನೀವು ಯಾವ ಉದ್ದೇಶದಿಂದ ಇದನ್ನು ಮಾಡಿರುತ್ತೀರೋ ಅದನ್ನು ನೆನೆಯಬೇಕು ಹಾಗೂ ಬೇಗ ಆ ಕೆಲಸ ಆಗಲಿ ಎಂದು ಪ್ರಾರ್ಥಿಸಿಕೊಳ್ಳಬೇಕು. ವೀಕ್ಷಕರೇ, ಚಮತ್ಕಾರವೇನೋ ಅನಿಸುವಂತೆ ನಿಮಗೆ ನಿಮ್ಮ ಕಾರ್ಯ ಶೀಘ್ರವಾಗಿ ಸಿದ್ಧಿಯಾಗುತ್ತದೆ. ವೀಕ್ಷಕರೇ, ನೀವು ಯಾವುದೇ ತಂತ್ರ ಪ್ರಯೋಗವನ್ನು ನಿಮ್ಮ ಏಳಿಗೆಗಾಗಿ ಮಾಡಬೇಕು ಅಂತ ಅಂದ್ಕೊಳ್ತೀರೋ ಆಗ ನಿಮಗೆ ಗುರುಗಳ ಸಲಹೆ ಸೂಚನೆ ಅತ್ಯಗತ್ಯವಾಗಿರುತ್ತದೆ. ನೀವು ಡಿಸ್ಪ್ಲೇ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ ನಮ್ಮ ಗುರೂಜಿಯವರಿಂದ ಸಲಹೆ ಸೂಚನೆಗಳನ್ನು ಪಡೆದು ಮಾಡಿದರೆ ಒಳ್ಳೆಯದು. ವೀಕ್ಷಕರೇ, ನಿಮ್ಮಲ್ಲಿ ಯಾವುದೇ ರೀತಿಯ ಗೊಂದಲಗಳಿದ್ದರೆ ಕೂಡಲೇ ಡಿಸ್ಪ್ಲೇ ಮೇಲೆ ಕಾಣುವ ನಂಬರ್ಗೆ ಇಂದೇ ಕರೆ ಮಾಡಿ. ಧನ್ಯವಾದಗಳು.